ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯ ಶ್ರೀಮತ ತಮ್ಮನ್ನು ಸದಾ ಸುಖಿಗಳನ್ನಾಗಿ ಮಾಡುವಂತಹದ್ದಾಗಿದೆ. ಆದ್ದರಿಂದ ದೇಹಧಾರಿಗಳ ಮತವನ್ನು ಬಿಟ್ಟು ಒಬ್ಬ ತಂದೆಯ ಶ್ರೀಮತದಂತೆ ನಡೆಯಿರಿ. ಪ್ರಶ್ನೆ: ಯಾವ ಮಕ್ಕಳ ಬುದ್ಧಿಯ ಅಲೆದಾಟ ಇಲ್ಲಿಯವರೆಗೆ ಬಂದಾಗಿಲ್ಲ? ಉತ್ತರ: ಯಾರು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮತದಲ್ಲಿ ಅಥವಾ ಈಶ್ವರೀಯ ಮತದ ಮೇಲೆ ಭರವಸೆ ಇಟ್ಟುಕೊಂಡಿಲ್ಲ, ಯಾರಿಗೆ ಬಾಬನ್ ಮತದ ಮೇಲೆ ಭರವಸೆ ಇಲ್ಲ, ಅವರ ಅಲೆದಾಟ ಎಲ್ಲಿಯವರೆಗೆ ಬಂದಾಗಿಲ್ಲ. ತಂದೆಯಲ್ಲಿ ಪೂರ್ಣ ನಿಶ್ಚಯವಿಲ್ಲದ ಕಾರಣ ಎರಡೂ ಕಡೆ ಕಾಲಿಟ್ಟಿರ್ತಾರೆ. ಭಕ್ತಿ, ಗಂಗಾ ಸ್ನಾನ ಅದನ್ನು ಮಾಡುತ್ತಾರೆ, ತಂದೆಯ ಮತದಂತೆಯೂ ನಡೆಯುತ್ತಾರೆ. ಅಂತಹ ಮಕ್ಕಳ ಗತಿಯೇನಾಗತ್ತೆ? ಶ್ರೀಮತದಂತೆ ಪೂರ್ಣವಾಗಿ ನಡೆಯುವುದಿಲ್ಲ, ಆದ್ದರಿಂದ ಪೆಟ್ಟು ತಿನ್ನುತ್ತಾರೆ. ಗೀತೆ: ಈ ಪಾಪದ ಪ್ರಪಂಚದಿಂದ ದೂರ ಕರೆದುಕೊಂಡು ಹೋಗಿ ಪ್ರಭು. ಓಂ ಶಾಂತಿ. ಮಕ್ಕಳು ಈ ಭಕ್ತರ ಹಾಡನ್ನು ಕೇಳಿದ್ದೀರಾ? ಈಗ ತಾವು ಈ ರೀತಿ ಹೇಳುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ನಮಗೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಸಿಕ್ಕಿದ್ದಾರೆ, ಅವರೊಬ್ಬರೇ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ. ಬಾಕಿ ಯಾರೆಲ್ಲ ಈ ಸಮಯದ ಮನುಷ್ಯ ಮಾತ್ರರಿದ್ದಾರೆ, ಎಲ್ಲರೂ ನೀಚರಿಗಿಂತಲೂ ನೀಚರಾಗಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ಮನುಷ್ಯರು ಭಾರತದಲ್ಲಿಯೇ ಈ ದೇವಿ ದೇವತೆಗಳಾಗಿದ್ದರು. ಅವರ ಮಹಿಮೆಯಾಗಿದೆ. ಸರ್ವಗುಣ ಸಂಪನ್ನರು, ಮರ್ಯಾದಾ ಪುರುಷೋತ್ತಮರು, ಅಹಿಂಸಾ ಪರಮೋಧರ್ಮಿಗಳು. ಈಗ ಮನುಷ್ಯರಿಗೆ ಇದು ಗೊತ್ತಿಲ್ಲ, ಈ ದೇವತೆಗಳನ್ನ ಅಷ್ಟು ಶ್ರೇಷ್ಠರನ್ನಾಗಿ ಮಾಡಿದವರು ಯಾರು? ಈಗಂತೂ ಬಿಲ್ಕುಲ್ ಪತಿತರಾಗಿದ್ದಾರೆ. ತಂದೆ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ. ಸಾಧು ಸಂತರು ಏನೆಲ್ಲ ಸಾಧನೆ ಮಾಡುತ್ತಾರೆ, ಅಂತಹ ಸಾಧುಗಳ ಹಿಂದೆ ಮನುಷ್ಯರು ಅರ್ಧ ಕಲ್ಪ ಅಲೆದಿದ್ದಾರೆ. ಈಗ ತಮಗೆ ಗೊತ್ತು, ತಂದೆ ಬಂದಿದ್ದಾರೆ, ನಾವು ತಂದೆಯ ಬಳಿ ಹೋಗುತ್ತೇವೆ. ಆ ತಂದೆ ನಮಗೆ ಶ್ರೀಮತ ಕೊಟ್ಟು ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಸದಾ ಸುಖಿಗಳನ್ನಾಗಿ ಮಾಡುತ್ತಾರೆ. ರಾವಣನ ಮತದಂತೆ ತಾವೆಷ್ಟು ತುಚ್ಛ ಬುದ್ಧಿ ಉಳ್ಳವರಾಗಿದ್ದೀರಾ. ಈಗ ತಾವು ಯಾರ ಮತದಂತೆಯೂ ನಡೆಯುವುದಿಲ್ಲ. ನಾನು ಪತಿತ ಪಾವನ ತಂದೆಯನ್ನು ಕರೆದಿದ್ದೀರಾ, ಮತ್ತೆಯೂ ಸಹ ಮುಳುಗಿಸುವಂತಹವರ ಹಿಂದೆ ಯಾಕೆ ಬೀಳುತ್ತೀರಾ? ಒಬ್ಬ ತಂದೆಯ ಮತವನ್ನ ಬಿಟ್ಟು ಅನೇಕರ ಬಳಿ ಪೆಟ್ಟು ತಿನ್ನಲು ಯಾಕೆ ಹೋಗುತ್ತೀರಾ ಅಂತಾರೆ ಬಾಬಾ. ಕೆಲವು ಮಕ್ಕಳು ಜ್ಞಾನವನ್ನು ಕೇಳುತ್ತಿರುತ್ತಾರೆ, ಮತ್ತೆ ಹೋಗಿ ಗಂಗಾ ಸ್ನಾನವನ್ನು ಮಾಡುತ್ತಾರೆ, ಗುರುಗಳ ಬಳಿಯೂ ಹೋಗುತ್ತಾರೆ.
ತಂದೆ ಹೇಳುತ್ತಾರೆ, ಆ ಗಂಗೆ ಏನು ಪತಿತ ಪಾವನಿ ಅಲ್ಲ. ಮತ್ತೆಯೂ ತಾವು ಮನುಷ್ಯರ ಮತದಂತೆ ಹೋಗಿ ಸ್ನಾನ ಮುಂತಾದವುಗಳನ್ನ ಮಾಡುತ್ತೀರಾ ಅಂದಾಗ ತಂದೆ ಹೇಳುತ್ತಾರೆ, ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾದ ನನ್ನ ಮತದ ಮೇಲೆ ನಿಮಗೆ ಭರವಸೆ ಇಲ್ಲವಾ? ಒಂದು ಕಡೆ ಈಶ್ವರಿಯ ಮತ, ಮತ್ತೊಂದು ಕಡೆ ಆಸುರಿ ಮತವಿದೆ. ಎರಡೂ ತಗೊಳ್ತಿರ್ತಾರೆ. ಅಂತಹವರ ಸ್ಥಿತಿಗತಿ ಏನಾಗತ್ತೆ? ಎರಡೂ ಕಲೆ ಕಡೆ ಕಾಲಿಟ್ಟಾಗ ಹರಿದೋಗ್ತಾರೆ ಅಲ್ವಾ? ಹ್ಮ್ ಎರಡು ದೋಣಿಯಲ್ಲಿ ಕಾಲಿಟ್ರೆ ಏನಾಗತ್ತೆ? ಚೀರ್ ಜಾಯಂಗೆ ಅಂತಾರೆ ಬಾಬಾ. ತಂದೆಯಲ್ಲಿಯೂ ಪೂರ್ಣ ನಿಶ್ಚಯ ಇಟ್ಟುಕೊಳ್ಳುವುದಿಲ್ಲ. ಹೇಳ್ತಾರೆ ಬಾಬಾ, ನಾವು ನಿಮ್ಮವರೆಂದು, ನಿಮ್ಮ ಶ್ರೀಮತದಂತೆ ನಾವು ಶ್ರೇಷ್ಠರಾಗುತ್ತೇವೆ. ನಮಗೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮತದಂತೆ ನಡಿಬೇಕು, ನಾವು ಹೆಜ್ಜೆ ಇಡ್ತೀವಿ ಅಂತ ಹೇಳುತ್ತಾರೆ. ಶಾಂತಿಧಾಮ ಸುಖಧಾಮಕ್ಕೆ ಮಾಲೀಕರನ್ನಾಗಿ ತಂದೆಯೇ ಮಾಡುತ್ತಾರೆ. ಮತ್ತೆ ತಂದೆ ಹೇಳುತ್ತಾರೆ, ಯಾರ ಶರೀರದಲ್ಲಿ ನಾನು ಪ್ರವೇಶ ಮಾಡಿದ್ದೇನೆ ಅವರು ಸಹ ಹನ್ನೆರಡು ಜನ ಗುರುಗಳನ್ನ ಮಾಡಿಕೊಂಡಿದ್ದರು. ಮತ್ತೆಯೂ ತಮೋ ಪ್ರಧಾನರೇ ಆದರು, ಲಾಭ ಏನೂ ಆಗಿರಲಿಲ್ಲ. ಈಗ ತಂದೆ ಸಿಕ್ಕಿದ್ರು, ಆಗ ಎಲ್ಲ ಬಿಟ್ಟು ಬಿಟ್ಟರು. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಸಿಕ್ಕಿದ್ದಾರೆ. ತಂದೆ ಹೇಳುತ್ತಾರೆ, ಕೆಟ್ಟದ್ದನ್ನು ಹೇಳಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ, ಮಾಡಬೇಡಿ, ನೋಡಲೂ ಬೇಡಿ, ಯೋಚನೆಯೂ ಮಾಡಬೇಡಿ. ಆದರೆ ಮನುಷ್ಯರು ಬಿಲ್ಕುಲ್ ಪತಿತರು, ತಮೋ ಪ್ರಧಾನ ಬುದ್ಧಿಯುಳ್ಳವರಾಗಿದ್ದಾರೆ. ಇಲ್ಲಿಯೂ ಬಹಳಷ್ಟು ಜನ ಇದ್ದಾರೆ, ಶ್ರೀಮತದಂತೆ ನಡೆಯುವುದಿಲ್ಲ, ಶಕ್ತಿಯೂ ಇಲ್ಲ. ಮಾಯೆ ಪೆಟ್ಟು ತಿನ್ನಿಸ್ತಿರತ್ತೆ, ಬೀಳ್ ದಕ್ಕ ಕೊಡ್ತಾ ಇರತ್ತೆ, ಪೆಟ್ಟು ಕೊಡ್ತಿರತ್ತೆ. ಏಕೆಂದರೆ ರಾವಣ ದುಶ್ಮನ್, ಶತ್ರುವಾಗಿದ್ದಾರೆ, ರಾಮ ಮಿತ್ರ ಆಗಿದ್ದಾರೆ. ಕೆಲವರು ರಾಮ ಅಂತ ಹೇಳ್ತಾರೆ, ಕೆಲವರು ಶಿವ ಅಂತ ಹೇಳ್ತಾರೆ. ವಾಸ್ತವವಾದ ಹೆಸರು ಶಿವ ಬಾಬಾ. ಬಾಬಾ ಹೇಳ್ತಾರೆ, ನಾನು ಪುನರ್ಜನ್ಮದಲ್ಲಿ ಬರುವುದಿಲ್ಲ, ಡ್ರಾಮದಲ್ಲಿ ನನ್ನ ಹೆಸರು ಶಿವ ಎಂದು ಇಡಲಾಗಿದೆ. ಒಂದು ವಸ್ತುವಿಗೆ ಹತ್ತು ಹೆಸರಿಡುವುದರಿಂದ ಮನುಷ್ಯರು ತಬ್ಬಿಬ್ಬಾಗ್ತಾರೆ. ಮತ್ತೆ ಯಾರಿಗೇನ್ ಬರುತ್ತೆ ಅವರು ಹೆಸರಿಟ್ಟು ಬಿಡುತ್ತಾರೆ. ವಾಸ್ತವದಲ್ಲಿ ತಂದೆಯ ಹೆಸರು ಶಿವ. ಬಾಬಾ ಹೇಳ್ತಾರೆ, ನಾನು ಈ ಶರೀರದಲ್ಲಿ ಪ್ರವೇಶ ಮಾಡುತ್ತೇನೆ, ನಾನೇನು ಕೃಷ್ಣನಲ್ಲಿ ಬರುವುದಿಲ್ಲ. ಅವರು ತಿಳಿದುಕೊಳ್ಳುತ್ತಾರೆ, ವಿಷ್ಣುವಂತೂ ಸೂಕ್ಷ್ಮವತನದಲ್ಲಿ ಇರುತ್ತಾರೆ. ವಾಸ್ತವದಲ್ಲಿ ಯುಗಲ್ ರೂಪ, ವಿಷ್ಣುವಿನ ರೂಪ, ಪ್ರವೃತ್ತಿ ಮಾರ್ಗದ್ದು. ಬಾಕಿ ನಾಲ್ಕು ಭುಜಗಳಂತೂ ಯಾರಿಗೂ ಇರುವುದಿಲ್ಲ. ನಾಲ್ಕು ಭುಜಗಳು ಅಂದ್ರೆ ಅರ್ಥ ಪ್ರವೃತ್ತಿ ಮಾರ್ಗ, ಎರಡು ಭುಜ ನಿವೃತ್ತಿ ಮಾರ್ಗದ್ದು. ತಂದೆ ಪ್ರವೃತ್ತಿ ಮಾರ್ಗದ ಧರ್ಮ ಸ್ಥಾಪನೆ ಮಾಡುತ್ತಾರೆ, ಸನ್ಯಾಸಿಗಳು ನಿವೃತ್ತಿ ಮಾರ್ಗದ್ದು. ಪ್ರವೃತ್ತಿ ಮಾರ್ಗದವರೇ ಪಾವನರಿಂದ ಪತಿತರಾಗುತ್ತಾರೆ. ಆದ್ದರಿಂದ ಸೃಷ್ಟಿಯನ್ನ ರಕ್ಷಿಸಲು ಸನ್ಯಾಸಿಗಳ ಪಾತ್ರ ಪವಿತ್ರರಾಗಿರುವಂತಹದ್ದಾಗಿದೆ. ಅವರು ಕೂಡ ಲಕ್ಷಾಂತರ ಕೋಟ್ಯಾಂತರ ಇದ್ದಾರೆ. ಯಾವಾಗ ಮೇಳ ಆಗತ್ತೆ ಆಗ ಬಹಳ ಸನ್ಯಾಸಿಗಳು ಬರುತ್ತಾರೆ. ಹ್ಮ್ ಅವರು ಅಡಿಗೆ ಮಾಡಿಕೊಳ್ಳುವುದಿಲ್ಲ.
ಅವರು ಅಡಿಗೆ ಮಾಡ್ಕೊಂಡು ತಿನ್ನಲ್ಲ, ಗೃಹಸ್ಥಿಗಳ ಪಾಲನೆಯಲ್ಲಿ ನಡೀತಾರೆ, ಕರ್ಮ ಸನ್ಯಾಸ ಮಾಡ್ತಾರೆ. ಮತ್ತೆ ಭೋಜನ ಎಲ್ಲಿಂದ ಬರುತ್ತೆ? ಗೃಹಸ್ಥಿಗಳ ಹತ್ರ ಇಸ್ಕೊಂಡು ತಿಂತಾರೆ. ಗೃಹಸ್ಥಿಗಳು ತಿಳ್ಕೊಳ್ತಾರೆ, ಇವರು ನಾವು ಕೊಡುವ ದಾನದಿಂದ ನಡೀತಾರೆ, ನಾವು ದಾನ ಮಾಡ್ತೀವಿ ಅಂತ ಅನ್ಕೊಳ್ತಾರೆ. ಇವರು ಕೂಡ ಪೂಜಾರಿ ಆಗಿದ್ರು, ಬ್ರಹ್ಮಬಾಬರವರು ಪತಿತ ಆಗಿದ್ರು. ನಂತರ ತಂದೆ ಸಿಕ್ಕಿದ ಮೇಲೆ ಶ್ರೀಮತದಂತೆ ನಡೆದು ಪಾವನರಾದರು. ತಂದೆಯಿಂದ ಆಸ್ತಿ ಪಡೆಯುವ ಪುರುಷಾರ್ಥ ಎಲ್ಲರೂ ಮಾಡುತ್ತಿದ್ದೇವೆ. ಆದ್ದರಿಂದಲೇ ಬಾಬಾ ಹೇಳ್ತಾರೆ, ಮಕ್ಕಳೇ ಫಾಲೋ ಫಾದರ್, ಬ್ರಹ್ಮ ಬಾಬರೂರನ್ನ ಅನುಸರಿಸಿರಿ. ಮಾಯೆ ಪ್ರತಿ ಮಾತಲ್ಲಿ ಹಿಂದೆ ಬೀಳತ್ತೆ. ದೇಹಾಭಿಮಾನದಿಂದಲೇ ಮನುಷ್ಯರು ತಪ್ಪು ಮಾಡುತ್ತಾರೆ. ಬಲೆ ಬಡವರಿರಬಹುದು, ಶ್ರೀಮಂತರಿರಬಹುದು, ಆದರೆ ದೇಹಾಭಿಮಾನ ಮುರಿಬೇಕು ಅಲ್ವಾ? ದೇಹಾಭ ದೇಹಾಭಿಮಾನ ಮುರಿಯುವುದೇ ದೊಡ್ಡ ಪರಿಶ್ರಮವಾಗಿದೆ. ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ದೇಹದಿಂದ ಪಾತ್ರ ಅಭಿನಯಿಸಿರಿ. ತಾವು ದೇಹಾಭಿಮಾನದಲ್ಲಿ ಯಾಕೆ ಬರುತ್ತೀರಾ? ಡ್ರಾಮಾನುಸಾರವಾಗಿ ದೇಹಾಭಿಮಾನದಲ್ಲಿ ಬರಲೇಬೇಕು. ಈ ಸಮಯದಲ್ಲಂತೂ ಪಕ್ಕಾ ದೇಹಾಭಿಮಾನಿಗಳಾಗಿದ್ದಾರೆ. ತಂದೆ ಹೇಳುತ್ತಾರೆ, ನೀವು ಆತ್ಮ ಆಗಿದ್ದೀರಾ, ಆತ್ಮವೇ ಎಲ್ಲವನ್ನೂ ಮಾಡತ್ತೆ. ಆತ್ಮ ಶರೀರದಿಂದ ಬೇರೆಯಾಗತ್ತೆ. ನಂತರ ಶರೀರವನ್ನ ಕಟ್ ಮಾಡಿ ಏನು ಮಾಡಿದ್ರು ಏನು ಶಬ್ದ ಬರತ್ತಾ? ಇಲ್ಲ. ಆತ್ಮ ಹೇಳುತ್ತೆ, ನಾನು ಶರೀರಕ್ಕೆ ದುಃಖ ಕೊಡುವುದಿಲ್ಲ. ಆತ್ಮ ಅವಿನಾಶಿ, ಶರೀರ ವಿನಾಶಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ದೇಹಾಭಿಮಾನವನ್ನು ಬಿಟ್ಟು ಬಿಡಿ. ತಾವು ಮಕ್ಕಳು ಎಷ್ಟು ದೇಹಿ ಅಭಿಮಾನಿಗಳಾಗುತ್ತೀರಾ ಅಷ್ಟು ಆರೋಗ್ಯವಾಗಿರುತ್ತೀರಾ, ನಿರೋಗಿಗಳಾಗುತ್ತೀರಾ. ಈ ಯೋಗ ಬಲದಿಂದಲೇ ತಾವು ಇಪ್ಪತ್ತೊಂದು ಜನ್ಮಗಳಿಗಾಗಿ ನಿರೋಗಿಗಳಾಗುತ್ತೀರಾ. ಎಷ್ಟೆಷ್ಟು ಆಗುತ್ತೀರಾ ಅಷ್ಟು ಪದವಿ ಶ್ರೇಷ್ಠ ಸಿಗತ್ತೆ. ಶಿಕ್ಷೆಗಳಿಂದ ಬಚಾವಾಗುತ್ತೀರಾ. ಇಲ್ಲವೆಂದರೆ ಬಹಳ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಅಂದಾಗ ಎಷ್ಟು ದೇಹಿ ಅಭಿಮಾನಿಗಳಾಗಬೇಕು. ಅನೇಕರ ಅದೃಷ್ಟದಲ್ಲಿ ಈ ಜ್ಞಾನ ಇರುವುದೇ ಇಲ್ಲ. ಎಲ್ಲಿಯವರೆಗೆ ನಿಮ್ಮ ಕುಲದಲ್ಲಿ ಬರುವುದಿಲ್ಲ ಅಂದರೆ ಅರ್ಥ ಬ್ರಹ್ಮಮುಖ ವಂಶಾವಳಿ ಆಗುವುದಿಲ್ಲ. ಬ್ರಾಹ್ಮಣರಾಗದ ವಿನಃ ದೇವತೆಗಳ ಹೇಗಾಗ್ತಾರೆ? ಬಲೆ ಬರ್ತಾರೆ ಬಹಳ ಜನ, ಬಾಬಾ ಬಾಬಾ ಅಂತ ಬರೀತಾರೆ, ಹೇಳುತ್ತಾರೆ, ಆದ್ರೆ ಹೇಳೋದು ಕಷ್ಟೇ. ಪರಸ್ಪರದಲ್ಲಿ ಪತ್ರನೂ ಬರೀತಾರೆ, ಮತ್ತೆ ಮಾಯನೆ ಆಗ್ಬಿಡ್ತಾರೆ. ಅಂತಹವರು ಸತ್ಯುಗದಲ್ಲಿ ಬರ್ತಾರೆ, ಆದ್ರೆ ಪ್ರಜೆಗಳಲ್ಲಿ ಪ್ರಜೆಗಳಂತೂ ತುಂಬಾ ತಯಾರಾಗ್ತಾರೆ ಅಲ್ವಾ? ಮುಂದೆ ಹೋಗುತ್ತಾ ಯಾವಾಗ ಬಹಳ ದುಃಖ ಆಗತ್ತೆ, ಆಗ ಬಹಳ ಜನ ಬರ್ತಾರೆ, ಶಬ್ದ ಆಗತ್ತೆ, ಭಗವಂತ ಬಂದ್ರು ಈ ಕೂಗು ಹರಡುತ್ತೆ. ನಿಮ್ಮ ಸೇವಾ ಕೇಂದ್ರಗಳು ಬಹಳಷ್ಟು ಓಪನ್ ಆಗತ್ತೆ. ನೀವು ಮಕ್ಕಳಲ್ಲಿ ಕಡಿಮೆ ಇದೆ, ದೇಹಿ ಅಭಿಮಾನಿಗಳಾಗುವುದೇ ಇಲ್ಲ ಅಂತಾರೆ ಬಾಬಾ. ಬಹಳಷ್ಟು ಜನ ದೇಹಾಭಿಮಾನದಲ್ಲಿ ಇರುತ್ತಾರೆ. ಅಂತಿಮದಲ್ಲಿ ಸ್ವಲ್ಪ ದೇಹಾಭಿಮಾನ ಇತ್ತು ಅಂದ್ರೆ ಪದವಿ ಕಡಿಮೆಯಾಗುವುದು.
ಮತ್ತೆ ಬಂದು ದಾಸದಾಸಿಯರಾಗ್ತಾರೆ. ದಾಸದಾಸಿಯರು ನಂಬರ್ ವಾರಾಗಿ ಬಹಳಷ್ಟು ಜನ ಆಗ್ತಾರೆ. ರಾಜರಿಗೆ ದಾಸಿಯರನ್ನ ವರದಕ್ಷಿಣೆಯಾಗಿ ಕೊಡ್ತಾರೆ, ಶ್ರೀಮಂತರಿಗೆ ಕೊಡೋದಿಲ್ಲ, ರಾಜರಿಗೆ ಕೊಡ್ತಾರೆ. ಮಕ್ಕಳು ನೋಡಿದೀರಾ, ರಾಧೆಗೆ ಎಷ್ಟು ದಾಸಿಯರು ಹ್ಮ್ ದಹೇಜಲ್ಲಿ ಕೊಡ್ತಾರೆ ವರದಕ್ಷಿಣೆಯ ರೂಪದಲ್ಲಿ. ಮುಂದೆ ಹೋಗುತ್ತಾ ನಿಮಗೆ ಎಲ್ಲ ಸಾಕ್ಷಾತ್ಕಾರವಾಗುವುದು. ಹಗುರ ದಾಸಿ ಆಗುವುದಕ್ಕಿಂತ ಶ್ರೀಮಂತ ಪ್ರಜೆ ಆಗುವುದು ಒಳ್ಳೆಯದಲ್ವಾ? ದಾಸಿ ಎಂಬ ಅಕ್ಷರವೇ ಕೆಟ್ಟದಾಗಿದೆ. ಪ್ರಜೆಗಳಲ್ಲಿ ಶ್ರೀಮಂತರಾಗುವುದು ಮತ್ತೆಯೂ ಒಳ್ಳೆಯದು. ತಂದೆಗೆ ಮಕ್ಕಳಾಗುವುದರಿಂದ ಮಾಯೆ ಮತ್ತಷ್ಟು ಒಳ್ಳೆ ಖಾತ್ರಿ ಮಾಡತ್ತೆ. ಬಲಶಾಲಿಗಳ ಜೊತೆ ಬಲಶಾಲಿಯಾಗಿ ಮಾಯೆ ಯುದ್ಧ ಮಾಡತ್ತೆ. ದೇಹಾಭಿಮಾನ ಬರತ್ತೆ. ಶಿವ ತಂದೆಯ ಜೊತೆ ಮುಖ ತಿರುಗಿಸ್ಕೊಂಡ್ಬಿಡ್ತಾರೆ. ತಂದೆಯನ್ನು ನೆನಪು ಮಾಡುವುದೇ ಬಿಟ್ಟು ಬಿಡುತ್ತಾರೆ. ಅರೇ, ತಿನ್ನಕ್ಕೆ ಪುರ್ಸತ್ತಿರತ್ತೆ, ಆದ್ರೆ ಅಂತಹ ಬಾಬಾ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡ್ತಾರೆ, ಅವರನ್ನ ನೆನಪು ಮಾಡಲು ಪುರ್ಸತ್ ಸಿಗೋದಿಲ್ಲ. ಒಳ್ಳೊಳ್ಳೆಯ ಮಕ್ಕಳು ಶಿವ ತಂದೆಯನ್ನು ಮರೆತು ದೇಹಾಭಿಮಾನದಲ್ಲಿ ಬರುತ್ತಾರೆ. ಇಲ್ಲವೆಂದರೆ ಅಂತಹ ತಂದೆ ಯಾರು ಜೀವದಾನ ಪ್ರಾಣದಾನ ಕೊಡ್ತಾರೆ ಅವರನ್ನ ನೆನಪು ಮಾಡಿಕೊಂಡು ಪತ್ರ ಅಂತೂ ಬರಿಬೇಕಲ್ವಾ? ಆದ್ರೆ ಆ ಮಾತೇ ಇಲ್ಲಿ ಕೇಳಬೇಡಿ. ಮಾಯೆ ಏಕದಂ ಮೂಗಿಡಿದು ಬೀಳಿಸುತ್ತದೆ. ಹೆಜ್ಜೆ ಹೆಜ್ಜೆಗೂ ಶ್ರೀಮತದಂತೆ ನಡೆದಾಗ ಹೆಜ್ಜೆ ಹೆಜ್ಜೆಯಲ್ಲೂ ಪದಮಗಳ ಸಂಪಾದನೆ ಇದೆ. ತಾವು ಲೆಕ್ಕವಿಲ್ಲದಷ್ಟು ಹಣವಂತರಾಗುತ್ತೀರಾ. ಅಲ್ಲಿ ಲೆಕ್ಕನೇ ಇರುವುದಿಲ್ಲ. ದನ ದೌಲತ್ತು ತೋಟ ಎಲ್ಲ ಸಿಗತ್ತೆ. ಅಲ್ಲಿ ತಾಮ್ರ ಲೋಹ ಇದೇನು ಸಹ ಇರುವುದಿಲ್ಲ. ಚಿನ್ನದ ನಾಣ್ಯಗಳಿರುತ್ತದೆ. ಮನೆಯು ಕೂಡ ಚಿನ್ನದಿಂದ ತಯಾರು ಮಾಡಲ್ಪಡತ್ತೆ. ಅಂದಾಗ ಏನಿರಲ್ಲ ಹೇಳಿ? ಮನೆನೇ ಚಿನ್ನದಿಂದ ತಯಾರಾಗತ್ತೆ ಅಂದಾಗ ಏನಿರಲ್ಲ. ಇಲ್ಲಂತೂ ಇರುವುದೇ ಭ್ರಷ್ಟಾಚಾರಿ ರಾಜ್ಯ. ಯಥಾ ರಾಜ ರಾಣಿ ತಥಾ ಪ್ರಜಾ. ಸತ್ಯಯುಗದಲ್ಲಿ ಯಥಾ ರಾಜ ರಾಣಿ ತಥಾ ಪ್ರಜಾ, ಎಲ್ಲರೂ ಭ್ರಷ್ಟಾಚಾರಿಗಳಾಗಿದ್ದಾರೆ. ಆದರೆ ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ತಮೋ ಪ್ರಧಾನರಾಗಿದ್ದಾರೆ. ತಂದೆ ತಿಳಿಸುತ್ತಾರೆ, ತಾವು ಸಹ ಹಾಗೆ ಇದ್ದೀರಿ, ಇವರು ಕೂಡ ಹಾಗೆ ಇದ್ದರು. ಈಗ ನಾನು ಬಂದು ದೇವತೆಗಳನ್ನಾಗಿ ಮಾಡುತ್ತಿದ್ದೇನೆ, ಆದರೂ ನೀವಾಗುವುದಿಲ್ಲ. ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುತ್ತಿರುತ್ತೀರಾ. ನಾನು ಬಹಳ ಒಳ್ಳೆಯವರು, ನಾವು ಆ ರೀತಿ ಈ ರೀತಿ ಅಂತ ಹೇಳುತ್ತೀರಾ. ಹ್ಮ್ ಇದು ಯಾರು ತಿಳ್ಕೊಳ್ಳೋದೇ ಇಲ್ಲ. ನಾವು ಸುಮ್ಮನೆ ವೇಸ್ಟಾಗಿ ಆ ರೀತಿ ಹೇಳುತ್ತೀವಿ, ರವರವ ನರಕದಲ್ಲಿ ಬಿದ್ದಿದ್ದೀವಿ ಎಂದು ತಿಳಿಯುವುದಿಲ್ಲ. ಇದನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಮನುಷ್ಯರಂತೂ ಬಿಲ್ಕುಲ್ ಏನನ್ನು ತಿಳಿದುಕೊಂಡಿಲ್ಲ, ನರಕದಲ್ಲಿ ಬಿದ್ದಿದ್ದಾರೆ. ಹಗಲು ರಾತ್ರಿ ಚಿಂತೆಗಳಲ್ಲೇ ಇರುತ್ತಾರೆ. ಜ್ಞಾನ ಮಾರ್ಗದಲ್ಲಿ ಯಾರು ನಿಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡುವುದಿಲ್ಲ. ನನ್ನದು ನಿನ್ನದು ಎಂಬ ಚಿಂತೆಗಳಲ್ಲಿ ಇರುತ್ತಾರೆ. ಅವರು ರೋಗಿಗಳಾಗಿ ಇರುತ್ತಾರೆ. ಹ್ಮ್ ಅಂದ್ರೆ ಆತ್ಮ ಪಾವನ ಆಗೋದಿಲ್ಲ. ತಂದೆಯ ವಿನಃ ಅನ್ಯರ ನೆನಪು ಮಾಡಿದರೆ ಗ್ರಹಚಾರಿ ಕುಳಿತುಕೊಳ್ತಲ್ವ? ತಂದೆ ಹೇಳುತ್ತಾರೆ, ಬೇರೆ ಯಾರ ಮತವನ್ನು ಕೇಳಬೇಡಿ, ನನ್ನ ಮತವನ್ನು ಕೇಳಿರಿ, ನನ್ನನ್ನು ನೆನಪು ಮಾಡಿರಿ. ದೇವತೆಗಳನ್ನು ನೆನಪು ಮಾಡಿದರೂ ಸಹ ಪರವಾಗಿಲ್ಲ, ಮನುಷ್ಯರನ್ನ ನೆನಪು ಮಾಡುವುದರಿಂದ ಏನೂ ಲಾಭವಿಲ್ಲ. ಇಲ್ಲಂತೂ ತಂದೆ ಹೇಳುತ್ತಾರೆ, ನೀವು ತಲೆಯೂ ಸಹ ಯಾಕೆ ಬಾಗುತ್ತೀರಾ? ಈ ಬಾಬಾರವರ ಬಳಿಯು ಯಾವಾಗ ಬರುತ್ತಾರೆ ಆಗ ಶಿವತಂದೆಯನ್ನು ನೆನಪು ಮಾಡಿ ಬನ್ನಿ ಅಂತ ಹೇಳುತ್ತಾರೆ. ಶಿವತಂದೆಯನ್ನು ನೆನಪು ಮಾಡಲಿಲ್ಲವೆಂದರೆ ಪಾಪ ಮಾಡುತ್ತಾರೆ. ಬಾಬಾ ಹೇಳುತ್ತಾರೆ, ಮೊಟ್ಟ ಮೊದಲು ಪವಿತ್ರವಾಗಿರುವ ಪ್ರತಿಜ್ಞೆ ಮಾಡಿರಿ, ಶಿವತಂದೆಯನ್ನು ನೆನಪು ಮಾಡಿರಿ. ಬಹಳ ಪಥ್ಯ ಇರಬೇಕು. ಬಹಳ ಕಷ್ಟಕರವಾಗಿ ಕೆಲವರು ತಿಳಿದುಕೊಳ್ಳುತ್ತಾರೆ, ಅಷ್ಟು ಬುದ್ಧಿ ಇರುವುದಿಲ್ಲ. ತಂದೆಯ ಜೊತೆ ಹೇಗೆ ಮಾತನಾಡಬೇಕು, ತಂದೆಯ ಜೊತೆ ಹೇಗೆ ವ್ಯವಹಾರ ಮಾಡಬೇಕು, ಇದರಲ್ಲಿಯೂ ಪರಿಶ್ರಮ ಬೇಕು ಬಹಳ. ಮಾಲೆಯ ಮಣಿ ಆಗಬೇಕು ಅಂದರೆ ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜವಲ್ಲ. ಮುಖ್ಯ ಮಾತಾಗಿದೆ ತಂದೆಯನ್ನು ನೆನಪು ಮಾಡಬೇಕು. ತಾವು ತಂದೆಯನ್ನು ನೆನಪೇ ಮಾಡುವುದಿಲ್ಲ. ತಂದೆಯ ಸರ್ವೀಸು, ತಂದೆಯ ನೆನಪು ಎಷ್ಟಿರಬೇಕು? ಬಾಬರವರು ಪ್ರತಿನಿತ್ಯ ಹೇಳುತ್ತಾರೆ, ಲೆಕ್ಕಾಚಾರ ಇಡಿ. ಯಾವ ಮಕ್ಕಳಿಗೆ ತಮ್ಮ ಕಲ್ಯಾಣ ಮಾಡಿಕೊಳ್ಳುವ ವಿಚಾರವಿರುತ್ತೆ, ಅವರು ಪ್ರತಿ ಪ್ರಕಾರದಿಂದ ಹೆಜ್ಜೆ ಹೆಜ್ಜೆಗೂ ಪಥ್ಯ ಮಾಡ್ತಿರ್ತಾರೆ, ಶ್ರೀಮತದಂತೆ ನಡೆಯುತ್ತಿರುತ್ತಾರೆ. ಅವರ ಊಟ ತಿಂಡಿ ಎಲ್ಲ ಬಹಳ ಸಾತ್ವಿಕವಾಗಿರುತ್ತೆ. ಬಾಬಾ ಮಕ್ಕಳ ಕಲ್ಯಾಣಕ್ಕಾಗಿ ಎಷ್ಟೊಂದು ತಿಳಿಸುತ್ತಾರೆ. ಎಲ್ಲಾ ಪ್ರಕಾರದ ಪಥ್ಯ ಬೇಕು, ಪರೀಕ್ಷಿಸ್ಕೊಳ್ಬೇಕು. ನಮ್ಮ ಆಹಾರ ವ್ಯವಹಾರ ಕೆಟ್ಟದಾಗಿ ಇಲ್ವ, ಸಾತ್ವಿಕವಾಗಿ ಇದೆಯಾ, ಲೋಭಿಗಳಾಗಿಲ್ಲವ? ಎಲ್ಲಿಯವರೆಗೆ ಕರ್ಮಾತೀತ ಅವಸ್ಥೆ ಆಗುವುದಿಲ್ಲ, ಮಾಯೆ ಉಲ್ಟಾ ಸುಲ್ಟಾ ಕೆಲಸಗಳನ್ನು ಮಾಡಿಸುತ್ತಿರುತ್ತದೆ. ಅದರಲ್ಲಿ ಟೈಮ್ ಇರ ಹೋಗುತ್ತೆ, ಮತ್ತೆ ಗೊತ್ತಾಗತ್ತೆ. ಈಗಂತೂ ವಿನಾಶ ಸನ್ಮುಖದಲ್ಲಿ ನಿಂತಿದೆ, ಬೆಂಕಿ ಹರಡಬಿಡತ್ತೆ. ತಾವು ನೋಡ್ತೀರಾ ಹೇಗೆ ಬಾಂಬ್ಸ್ ಅನ್ನ ಹಾಕ್ತಾರೆಂದು. ಭಾರತದಲ್ಲಂತೂ ರಕ್ತದ ನದಿಗಳೇ ಹರಿಯತ್ತೆ. ಅಲ್ಲಿ ಬಾಂಬ್ಸ್ ಇಂದ ಪರಸ್ಪರದಲ್ಲಿ ಸಮಾಪ್ತಿ ಮಾಡ್ಕೊಂಡ್ಬಿಡ್ತಾರೆ. ಪ್ರಾಕೃತಿಕ ವಿಕೋಪಗಳು ಆಗತ್ತೆ. ಕಷ್ಟಕರವಾಗಿ ಜಾಸ್ತಿ ಮುಸೀಬತ್ತು ಕಷ್ಟ ಭಾರತದಲ್ಲಿಯೇ ಆಗುವುದು. ತಮ್ಮ ಮೇಲೆ ತಾವು ದಯೆ ಇಟ್ಟುಕೊಳ್ಳಬೇಕು. ನಾವೇನ್ ಸರ್ವಿಸ್ ಮಾಡ್ತಿದ್ದೀವಿ ನೋಡ್ಕೊಳ್ಬೇಕು. ಅನೇಕರನ್ನ ತಮ್ಮ ಸಮಾನ ನರನಿಂದ ನಾರಾಯಣ ಮಾಡಿಕೊಳ್ಳುತ್ತಿದ್ದೇವೆಯಾ? ಕೆಲವ್ರು ಕೆಲವರಂತೂ ಭಕ್ತಿಯಲ್ಲಿ ತುಂಬಾ ಸಿಕ್ಕಿಕೊಂಡಿದ್ದಾರೆ. ತಿಳ್ಕೊಳ್ತಾರೆ, ಈ ಹೆಣ್ಮಕ್ಳೇನು ಓದಿಸ್ತಾರೆ ಬಿಡಿ, ಯಾಕಂದ್ರೆ ಏನ್ ಹೇಳ್ಕೊಡ್ತಾರೆ ಅಂತ. ಆದ್ರೆ ಅವರಿಗೆ ಗೊತ್ತಿಲ್ಲ, ಇವರಿಗೆ ಓದಿಸುವವರು ಸ್ವಯಂ ಭಗವಂತ ಎಂಬುದು ಗೊತ್ತಿಲ್ಲ. ಸ್ವಲ್ಪ ಓದಿರ್ತಾರೆ ಅಥವಾ ಸ್ವಲ್ಪ ದನ ಇತ್ತು ಅಂದ್ರೆ ಜಗಳ ಮಾಡ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ.
ಹ್ಮ್ ಮರ್ಯಾದೆಯನ್ನೇ ತೆಗೆದು ಬಿಡುತ್ತಾರೆ. ಸದ್ಗುರುವಿನ ನಿಂದನೆ ಮಾಡಿಸ್ಲಿಕ್ಕೆ ನಿಂತು ಬಿಡುತ್ತಾರೆ. ಅಂತಹವರಿಗೆ ನೆಲೆ ಸಿಗುವುದಿಲ್ಲ. ಮತ್ತೆ ಪಾಯಿ ಪೈಸೆಯ ಪದವಿಯನ್ನ ಪಡೆಯುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ನಾನು ನೀನು ಎಂಬ ಚಿಂತೆಗಳನ್ನು ಬಿಟ್ಟು ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಬೇಕು. ಒಬ್ಬ ತಂದೆಯಿಂದಲೇ ಕೇಳಬೇಕು, ತಂದೆಯನ್ನೇ ನೆನಪು ಮಾಡಬೇಕು, ವೈಭಿಚಾರಿ ಆಗಬಾರದು. ಎರಡನೇ ಪಾಯಿಂಟು, ತಮ್ಮ ಕಲ್ಯಾಣಕ್ಕಾಗಿ ತಮ್ಮ ತಿಂಡಿ ಊಟ ತಿನ್ನೋದು ಕುಡಿಯೋದ್ರ ಕಡೆ ಬಹಳ ಗಮನ ಕೊಡಬೇಕು, ಪಥ್ಯ ಮಾಡಬೇಕು. ಯಾವುದೇ ವಸ್ತುವಿನಲ್ಲಿ ಲೋಭ ಇಟ್ಟುಕೊಳ್ಳಬಾರದು, ಗಮನವಿರಬೇಕು. ಮಾಯೆ ಯಾವುದೇ ಉಲ್ಟಾ ಕೆಲಸವನ್ನ ಮಾಡಿಸಬಾರದು, ಆ ಗಮನವಿರಬೇಕು. ವರದಾನ, ನಿರ್ಣಯ ಶಕ್ತಿ ಮತ್ತು ನಿಯಂತ್ರಣದ ಶಕ್ತಿಯ ಮೂಲಕ ಸದಾ ಸಫಲತಾ ಮೂರ್ತಿ ಆಗಿರಿ. ನಿರ್ಣಯ ಶಕ್ತಿ ಮತ್ತು ನಿಯಂತ್ರಣ ಶಕ್ತಿಯ ಮೂಲಕ ಸದಾ ಸಫಲತಾ ಮೂರ್ತಿ ಆಗಿರಿ. ಯಾವುದೇ ಲೌಕಿಕ ಅಥವಾ ಅಲೌಕಿಕ ಕಾರ್ಯದಲ್ಲಿ ಸಫಲತೆ ಪ್ರಾಪ್ತಿ ಮಾಡಿಕೊಳ್ಳಲು ವಿಶೇಷವಾಗಿ ನಿಯಂತ್ರಣದ ಶಕ್ತಿ ಮತ್ತು ನಿರ್ಣಯ ಮಾಡುವ ಶಕ್ತಿಯ ಅವಶ್ಯಕತೆ ಇರುವುದು. ಏಕೆಂದರೆ ಯಾವಾಗ ಯಾವುದೇ ಆತ್ಮ ನಿಮ್ಮ ಸಂಪರ್ಕದಲ್ಲಿ ಬರುತ್ತಾರೆ, ಆಗ ಮೊದಲು ನಿರ್ಣಯ ಮಾಡಬೇಕಾಗತ್ತೆ, ಇವರಿಗೆ ಯಾವ ವಸ್ತುವಿನ ಅವಶ್ಯಕತೆ ಇದೆ. ನಾಡಿಯ ಮೂಲಕ ಪರೀಕ್ಷಿಸಬೇಕು, ಅವರ ಇಚ್ಛೆಯ ಪ್ರಮಾಣವಾಗಿ ಅವರನ್ನ ತೃಪ್ತ ಮಾಡಬೇಕು. ಮತ್ತು ಸ್ವಯಂನ ಕಂಟ್ರೋಲಿಂಗ್ ಪವರ್, ನಿಯಂತ್ರಣ ಶಕ್ತಿಯಿಂದ ಅನ್ಯರ ಮೇಲೆ ತಮ್ಮ ಅಚಲ ಸ್ಥಿತಿಯ ಪ್ರಭಾವ ಬೀರಬೇಕು. ಇದೆರಡೂ ಶಕ್ತಿಗಳು ಸೇವೆಯ ಕ್ಷೇತ್ರದಲ್ಲಿ ಸಫಲತಾ ಮೂರ್ತಿಗಳನ್ನಾಗಿ ಮಾಡುತ್ತದೆ. ಸ್ಲೋಗನ್, ಸರ್ವಶಕ್ತಿವಂತನನ್ನು ಜೊತೆಗಾರ ಮಾಡಿಕೊಂಡಾಗ ಮಾಯಾ ಪೇಪರ್ ಟೈಗರ್ ಆಗುವುದು. ಸರ್ವಶಕ್ತಿವಂತನನ್ನ ಸಾಥಿ ಮಾಡಿಕೊಂಡಾಗ ಮಾಯೆ ಪೇಪರ್ ಟೈಗರ್ ಆಗುವುದು. ಅವ್ಯಕ್ತ ಇಶಾರೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಸೇವೆಯ ಕ್ಷೇತ್ರದಲ್ಲಿ ಏನು ಭಿನ್ನ ಭಿನ್ನ ಪ್ರಕಾರದ ಸ್ವಾಪ್ರತಿ ಮತ್ತು ಸೇವೆಯ ಪ್ರತಿ ವಿಘ್ನಗಳು ಬರುತ್ತವೆ. ಅದಕ್ಕೆ ಕಾರಣ ಕೇವಲ ಇದೇ ಆಗಿರತ್ತೆ. ಯಾರು ಸ್ವಯಂವನ್ನ ಕೇವಲ ಸೇವಾದಾರಿ ಎಂದು ತಿಳಿದುಕೊಳ್ಳುತ್ತಾರೆ, ಆದರೆ ಈಶ್ವರೀಯ ಸೇವಾದಾರಿಯಾಗಿದ್ದೇನೆ ಇದು ತಿಳ್ಕೊಳ್ಳೋದಿಲ್ಲ. ಕೇವಲ ಸರ್ವಿಸಲ್ಲಿ ಅಲ್ಲ, ಗಾಡ್ಲಿ ಸರ್ವಿಸಲ್ಲಿದ್ದೀನಿ, ಬರೀ ಸೇವಾದಾರಿ ಅಲ್ಲ, ಈಶ್ವರೀಯ ಸೇವಾದಾರಿ ಆಗಿದ್ದೀನಿ. ಈ ಸ್ಮೃತಿಯಿಂದ ನೆನಪು ಮತ್ತು ಸೇವೆ ಸ್ವತಃವಾಗಿ ಕಂಬೈನ್ಡ್ ಆಗುವುದು. ಓಂ ಶಾಂತಿ.